ವೃತ್ತದೊಳಗಿನ ಪದವನ್ನು ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ. ಪುಟಾಣಿ ಮಕ್ಕಳ ಒಂದು ಚಟುವಟಿಕೆಯನ್ನು ನೋಡೋಣ. ಇಲ್ಲಿ ವೃತ್ತದಲ್ಲಿ ಒಂದು ಪದ ಇದೆ, ಅದಕ್ಕೆ ಸಮಾನ ಅರ್ಥವನ್ನು ಕೊಡುವಂತಹ ಪದಗಳು ಈ ಬಾಕ್ಸ್ಗಳಲ್ಲಿ ಇದ್ದಾವೆ. ಅದಕ್ಕೆ ಹೊಂದುವಂತಹ ಸಮಾನ ಅರ್ಥ ಕೊಡುವಂತಹ ಪದವನ್ನು ನಾವು ಗೆರೆ ಎಳೆದು ಜೋಡಿಸಬೇಕು. ನೋಡಿ, ಮೊದಲನೇದಾಗಿ ಆಶ್ಚರ್ಯ ಅಂತಿದೆ. ಆಶ್ಚರ್ಯ ಅಂದರೆ ಅಚ್ಚರಿ ಅಂತನೂ ಆಗುತ್ತೆ. ನೆಕ್ಸ್ಟ್ ಬೆರಗು ಅಂತನೂ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ವಿಸ್ಮಯ ಅಂತ ಕೂಡ ಆಗುತ್ತೆ. ಆಶ್ಚರ್ಯಗೆ ಸಮಾನಾರ್ಥಕ ಪದಗಳು ಅಚ್ಚರಿ, ಬೆರಗು, ವಿಸ್ಮಯ ಆಯಿತು. ನೆಕ್ಸ್ಟ್ ಕಾಡು ಅಂತಿದೆ. ಕಾಡು ಅರಣ್ಯ, ಕಾನನ, ಅಡವಿ ಆಗುತ್ತೆ. ನೆಕ್ಸ್ಟ್ ಸುಳಿವು, ಕುರುಹು, ಗುರುತು ಆಗುತ್ತೆ. ನೋಡಿ, ಸುಳಿವಿಗೆ ಕುರುಹು, ಗುರುತು ಸಮಾನಾರ್ಥಕವನ್ನ ಕೊಡುತ್ತೆ.